ಕಾರವಾರ ಅಂಕೋಲಾ ಹೆದ್ದಾರಿಯಲ್ಲಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡ ಬಳಿಕ ಸಂಚಾರಕ್ಕೆ ಅವಕಾಶ ನೀಡುತ್ತೇವೆ ಎಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಹೇಳಿದರು.
ಶಿರೂರು ಗುಡ್ಡ ಕುಸಿತದ ಸ್ಥಳದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಗುಡ್ಡ ಕುಸಿದ ಸ್ಥಳದಲ್ಲಿ ಜಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಅಧ್ಯಯನ ನಡೆಸಿದೆ. ಗುಡ್ಡ ಕುಸಿದ ಪ್ರದೇಶದಲ್ಲಿ ಕೆಲವೊಂದು ಅಗತ್ಯ ಕ್ರಮ ಕೈಗೊಳ್ಳಲು ವರದಿಯಲ್ಲಿ ಸೂಚಿಸಿತ್ತು. ಅದರಂತೆ ಹೆದ್ದಾರಿ ಪ್ರಾಧಿಕಾರಕ್ಕೆ ಕ್ರಮಕ್ಕೆ ಸೂಚನೆ ನೀಡಲಾಗಿದೆ. ಮತ್ತೆ ಮತ್ತೆ ಅವಘಡಗಳಾಗದಂತೆ ಕೆಲವೊಂದು ಮುನ್ನೆಚ್ಚರಿಕಾ ಕ್ರಮಗಳ ಪಾಲನೆಗೆ ಸೂಚಿಸಲಾಗಿದೆ. ಹೆದ್ದಾರಿ ಪ್ರಾಧಿಕಾರದಿಂದ ವರದಿ ಬಂದ ಬಳಿಕ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡ ಬಳಿಕ ಹೆದ್ದಾರಿಯಲ್ಲಿ ಸಂಚಾರಕ್ಕೆ ಅವಕಾಶ ನೀಡುತ್ತೇವೆ. ಹೆದ್ದಾರಿ ಸಂಚಾರಕ್ಕೆ ಸುರಕ್ಷಿತವಾಗಿದೆ ಎನ್ನುವುದು ಖಾತ್ರಿಯಾದ ಬಳಿಕವೇ ಅವಕಾಶ ನೀಡುತ್ತೇವೆ ಎಂದರು. ನದಿಯಲ್ಲಿ ಅತ್ಯಾಧುನಿಕ ಡ್ರೋನ್ ಸ್ಕ್ಯಾನಿಂಗ್ ವಿಚಾರವಾಗಿ ಮಾತನಾಡಿದ ಅವರು, ಗುರುವಾರ ರಾತ್ರಿ ಮಳೆಯಿಂದಾಗಿ ಸ್ಕ್ಯಾನಿಂಗ್ ಕಾರ್ಯಕ್ಕೆ ಅಡ್ಡಿಯಾಗಿತ್ತು. ಶುಕ್ರವಾರ ಮಧ್ಯಾಹ್ನದ ವೇಳೆಗೆ ಸ್ಕ್ಯಾನಿಂಗ್ ಕಾರ್ಯ ಪೂರ್ಣಗೊಂಡಿದೆ. ನದಿಯಲ್ಲಿ ಹುಡುಕಬೇಕಾದ ಜಾಗಗಳನ್ನು ಗುರುತಿಸುವ ಕೆಲಸವಾಗಿದೆ. ಡೈವಿಂಗ್ ಮಾಡಿಯೇ ಗುರುತಿಸಿದ ಜಾಗಗಳ ಪರಿಶೀಲನೆ ಆಗಬೇಕಿದೆ. ನೌಕಾನೆಲೆಯ ತಂಡ ಎರಡು ಮೂರು ಗಂಟೆಗೊಮ್ಮೆ ನದಿಯ ಹರಿವಿನ ವೇಗವನ್ನು ಪರಿಶೀಲಿಸುತ್ತಿದ್ದಾರೆ. ಮಧ್ಯಾಹ್ನದವರೆಗೂ ಆರು ನಾಟ್ಸ್ಗಿಂತ ಅಧಿಕ ವೇಗದಲ್ಲಿ ನದಿ ಹರಿಯುತ್ತಿದೆ. ಹೀಗಾಗಿ ಶಾಸಕರು ಸೂಚಿಸಿದಂತೆ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ತಂದು ಪ್ರಯತ್ನಿಸಲಾಗುವುದು. ಶನಿವಾರ ವೇಳೆಗೆ ಫ್ಲೋಟಿಂಗ್ ಪ್ಲಾಟ್ಫಾರ್ಮ್ ಬರುವ ಸಾಧ್ಯತೆ ಇದೆ ಎಂದು ಮಾಹಿತಿ ನೀಡಿದರು.
ನಮಗೆ ಜಿ ಎಸ್ ಐ ಅವರು ಬಂದು ಪ್ರಿಲಿಮಿನರಿ ಆ ಸ್ಥಳ, ಪರ್ಟಿಕ್ಯುಲರ್ ಲ್ಯಾಂಡ್ಸ್ಲೈಡ್ ಆಗಿರುವ ಸ್ಥಳ ನೋಡಿಕೊಂಡು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟಿದ್ರು. ಆ ಪ್ರಿಲಿಮಿನರಿ ರಿಪೋರ್ಟಲ್ಲಿ ಕೆಲವೊಂದು ಇಮಿಡಿಯೇಟ್ ಆಗಿ ಈ ವಿಷಯಗಳನ್ನು ಮಾಡಬೇಕು ಅಂತ ಒಂದು ಐದಾರು ಪಾಯಿಂಟ್ ಕೊಟ್ಟಿದ್ರು. ಸೊ ಅದರ ಮೇಲೆ ನನ್ನ ಪವರ್, ನನ್ನ ನಾನು ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಆಗಿ ಅವರಿಗೆ ಒಂದು ಆದೇಶ ಕೊಟ್ಟೆ that R O N H A ಮತ್ತು P D N H A immediate ಮೆಷರ್ಸನ್ನು ಮಾಡಿ ನಮಗೆ ತಕ್ಷಣ ರಿಪೋರ್ಟ್ ಕೊಡಬೇಕು ಅಂತ. ಆ ರಿಪೋರ್ಟ್ ಬಂದ ಮೇಲೆ, ಅವರು ಏನು ಇಮಿಡಿಯೇಟ್ ಮೆಷರ್ಸ್ ಮಾಡಿದ ಮೇಲೆ ನಾವು ಟ್ರಾಫಿಕನ್ನು ಅಲೌ ಮಾಡ್ತೀವಿ. ಇವತ್ತು mostly we are expecting the report. ನಿನ್ನೆ we were supposed to, ನಿನ್ನೆ ನೈಟ್ ಮಾಡಬೇಕಿತ್ತು, ಮಳೆ ಸಪೋರ್ಟ್ ಆಗಿಲ್ಲ. ಇವತ್ತು ಮತ್ತೆ ಡ್ರೋನಲ್ಲಿ ಅವರು ಪಾಯಿಂಟ್ಸ್ ಹುಡುಕೋದಕ್ಕೆ ಹೋಗಿದ್ದಾರೆ. ನಾವು they are saying they have identified the points. ಇನ್ನು ಅಫಿಷಿಯಲಿ ನಮ್ಗೆ ಕಮ್ಯುನಿಕೇಟ್ ಮಾಡಬೇಕು. ಆ ಪಾಯಿಂಟ್ ಬಂದ ಮೇಲೆ ಫೈನಲಿ ಜಂಪ್ ಮಾಡಿನೇ ಮಾಡಬೇಕಾಗುತ್ತೆ, ಡೈವ್ ಮಾಡಿ ಮಾಡಬೇಕಾಗುತ್ತೆ. ಇವತ್ತು ಮಧ್ಯಾಹ್ನ ನೇವಿ ಅವರು ಬಂದು ಆ ಕರೆಂಟ್ದು ಸ್ಪೀಡ್ ಚೆಕ್ ಮಾಡಿದ್ರು. It was more than six knots ಇತ್ತು. ಸೊ ಅದರಿಂದ it is humanly impossible, ಅಲ್ಲಿ ಒಳಗಡೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. We will wait for the current to stabilise. Continue ಆಗ್ತಾ ಇರ್ತದೆ. So we are waiting. ಆ ನೇವಿ ಅವರು ಕಾಲ ಕಾಲಕ್ಕೆ ಬಂದು ಆ ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಎವ್ರಿ ಟೂ ತ್ರೀ ಅವರ್ಸ್ ಬಂದು ಸ್ಪೀಡ್ ಚೆಕ್ ಮಾಡ್ತಾ ಇದ್ದಾರೆ. ಬಟ್ ಲಾಸ್ಟು ಇವತ್ತು ಆಫ್ಟರ್ನೂನ್ ಆಯಿತು. ಇವತ್ತು ಆಫ್ಟರ್ನೂನ್ ಕೂಡ it is more than six. ಇವತ್ತು M L A sir explain ಮಾಡಿರ್ತಾರೆ, ಒಂದು ಪ್ಲಾಟ್ಫಾರ್ಮ್, ಆ ಫಂಟೂನೆ ಅಂತ ಏನು ಹೇಳ್ತಾ ಇದ್ರು, ಅದು ತಗೊಂಡು ಬಂದು ಆ್ಯಂಕರ್ ಮಾಡಿ ಡೈವ್ ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. Will do that and then make make the call. Expecting for that to arrive. ಅದು ಬರಬೇಕಾಗುತ್ತೆ. ಇವತ್ತು ನೈಟ್ ಅಥವಾ ನಾಳೆ ಬೆಳಗ್ಗೆ ಬರ್ತದೆ. ಅದು ಬಂದ ಮೇಲೆ ನಾವು ಆ್ಯಂಕರ್ ಮಾಡಿ ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಸಕ್ಸಸ್ ಆಗುತ್ತಾ ಇಲ್ವಾ ಅಂತ ನೋಡಿಕೊಂಡು ಮುಂದಿನ ಆ, ಕ್ರಮ ತಗೊಳ್ತೀವಿ. ರಿಪೋರ್ಟ್ಗೆ ರಿಪೋರ್ಟ್ ಅಂದರೆ ಜಿ ಎಸ್ ಐ ರಿಪೋರ್ಟ್ ಬಂದಿದೆ, ಪ್ರಿಲಿಮಿನರಿ ರಿಪೋರ್ಟ್ ಬಂದಿದೆ. ಅದರಲ್ಲಿ ಕೆಲವೊಂದು ವಿಷಯಗಳನ್ನು ಮಾಡಿ ಅಂತ ಹೇಳಿದಾರಲ್ಲ, ಆ್ಯಕ್ಷನ್ ತಗೊಳ್ಳಿ ಅಂತ, ಸೊ that further ಆಕ್ಸಿಡೆಂಟ್ಸ್ ಆಗದೆ ಇರುವ ಥರ ಕೆಲವೊಂದು ಮೆಷರ್ ಕೊಟ್ಟಿದ್ದಾರೆ. ಅದು ಎನ್ ಎಚ್ ಎ I ಮಾಡಬೇಕು ಅಂತ ನನ್ನ ಕಡೆಯಿಂದ ಆದೇಶ ಆಗಿದೆ. ಅದು ಅವರು ಕಾಂಪ್ಲೈನ್ಸ್ ಕೊಡಬೇಕು. ಅವ್ರು ಕಾಂಪ್ಲೈನ್ಸ್ ಕೊಟ್ಟ ತಕ್ಷಣ ಕಂಟಿನ್ಯೂಸ್ಲಿ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಇವತ್ತು ಆ ರಿಪೋರ್ಟ್ ಎನ್ ಎಚ್ ಎ ಇಂದ ಸಿಗುತ್ತದೆ. ಆಗದೆ we cannot take that call. ಆ ರಿಪೋರ್ಟ್ ಅವರ ಆಕ್ಷನ್ ತಗೊಂಡಿದ್ದಾರೆ, we will ensure safety ಅಂತ ಕೊಟ್ಟ ಮೇಲೆ ನಾವು ಅಲೌ ಮಾಡ್ತೀವಿ. Thank you.
Canara Plus News, Karwar.